ನಮಸ್ಕಾರ ವೀಕ್ಷಕರೇ, ರಂಗಭೂಮಿ ನ್ಯೂಸ್ಗೆ ಸ್ವಾಗತ. ನಾನು ಋಷಿ ಕಾನಾಗ್. ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಬಸವಾದಿ ಕಲ್ಯಾಣದ ಶಿವಶರಣ ಶ್ರೀ ಹೂಗಾರ ಮಾದಯ್ಯನವರ ಜಯಂತ್ಯೋತ್ಸವ ಅದ್ಧೂರಿಯಾಗಿ ನಡೆದಿದೆ. ಮಹಿಳೆಯರು ಕುಂಭಕಳಶ ಹೊತ್ತು ಸಾಗಿದ್ರೆ ಡೊಳ್ಳು ಕುಣಿತ ಮಂಗಳವಾದಿಗಳು ಮೆರುಗು ತಂದಿದೆ. ನಗರದ ಸಮೀಪದಿಂದ ಅಲಂಕೃತಗೊಂಡ ವಾಹನದಲ್ಲಿ ಕಲ್ಯಾಣದ ಶರಣ ಹೂಗಾರ ಮಾದಯ್ಯನವರ ಭಾವಚಿತ್ರದ ಮೆರವಣಿಗೆಯ ಮೂಲಕ ಕುಂಭ ಹೊತ್ತ ಮಹಿಳೆಯರು ಕಳಶಮೇಳ, ಡೊಳ್ಳು ಕುಣಿತ, ಮಂಗಳವಾದ್ಯಗಳೊಂದಿಗೆ ಮತ್ತು ಮಾದಯ್ಯ ಅವರ ಭಾವಚಿತ್ರಕ್ಕೆ ಕ್ರೇನ್ ಮೂಲಕ ಹಾರ ಹಾಕಿ ಪುಷ್ಪದಳ ಭವ್ಯ ಮೆರವಣಿಗೆಯಲ್ಲಿ ಭಾಗವಹಿಸಿ ಯಾದಗಿರಿ ಜಿಲ್ಲೆಗೆ ಮೆರುಗು ತಂದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಹೂಗಾರ ಸಮಾಜದ ಅಧ್ಯಕ್ಷರಾದ ಭೀಮಣ್ಣ ಹೂಗಾರ, ಸೂರ್ಯಕಾಂತ ಪೂಲಾರಿ, ವಿಶ್ವನಾಥ ಹೂಗಾರ, ಮಾನಪ್ಪ ಹೂಗಾರ, ರಾಚಣ್ಣಗೌಡ, ಗೌರವ ಅಧ್ಯಕ್ಷರು ಕಂಡಪ್ಪ ಪೂಜಾರಿ, ಸಂಗಮೇಶ ಹೂಗಾರ ಕೋಡೆಕಲ್ಲು, ಶಿವಶರಣಪ್ಪ ಹೂಗಾರ ಶಾಪುರ, ಮಹದೇವಪ್ಪ ಯಾದಗಿರಿ, ಸೋಮಶೇಖರ ಹೂಗಾರ ಕಾಳೆಬೆಳಗುಂದಿ ಮತ್ತು ತಾಲೂಕು ಅಧ್ಯಕ್ಷರುಗಳು, ಹೂಗಾರ ಸಮಾಜದ ಬಂಧುಗಳು ಉಪಸ್ಥಿತರಿದ್ದರು. ಶಿವಶರಣ ಹೂಗಾರ ಮಾದಯ್ಯನ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಯೋಜಿಸಿರುವುದು ಹೆಮ್ಮೆಯ ಸಂಗತಿ. ಜಯಂತಿಯ ಆಚರಣೆಗೆ ಸೀಮಿತವಾಗಿದೆ. ಅವರ ಉದ್ದೇಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಹೆಚ್ಚು ಸಾರ್ಥಕವಾಗುವುದು. ಸಂಘಟಿತವಾಗಿ ಜಯಂತಿ ಆಚರಿಸುವ ಸಮಾಜವು ಮಕ್ಕಳ ಭವಿಷ್ಯಕ್ಕೆ ಅಡಿಪಾಯವಾಗಿರುವ ಶಿಕ್ಷಣಕ್ಕೆ ಆದ್ಯತೆ ನೀಡಬೇಕು ಎಂದು ವಿಶ್ವನಾಥ್ ಸಾಹುಕಾರ ತಿಳಿಸಿದರು. Rangabhoominews ಯಾದಗಿರಿ ಸಂಪಾದಕರು ಒಂಬತ್ತು ನಾಲ್ಕು ಎಂಟು ಒಂದು ಒಂಬತ್ತು ನಾಲ್ಕು ಒಂದು ಒಂಬತ್ತು ಒಂಬತ್ತು ಒಂಬತ್ತು.
ಹೂಗಾರ ಕುಲವನ್ನು ಬೆಳೆಸುತ್ತ ಸಾಗಿದ ಹೂಗಾರರ ಕಿರಣ ಓ ಪತ್ರಿಕಾಯಕವ.
ಕೊಂಡೆ ಎಡೆ ಮಾಡಿದೆ.
ಇದಾಗಿತ್ತು ಈ ಕ್ಷಣದ ರಂಗಭೂಮಿ ನ್ಯೂಸ್. ನಮಸ್ಕಾರ.